ಗಂಗಾವತಿಯ ವಿಪ್ರಸಿರಿ ಸೌಹಾರ್ದ ಸಹಕಾರಿ ಸಂಘದ ಐದನೆಯ ವಾರ್ಷಿಕ ಮಹಾಸಭೆ ಗಂಗಾವತಿಯ ಶ್ರೀ ಯೋಗೇಶ್ವರ ಯಾಜ್ಞವಲ್ಕ್ಯ ಮಂದಿರದಲ್ಲಿ ವಿಪ್ರಸಿರಿ ಸೌಹಾರ್ದ ಸಹಕಾರಿ ಸಂಘದ ಐದನೆಯ ವಾರ್ಷಿಕ ಮಹಾಸಭೆ ಜರುಗಿತು. ಈ ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಸಂಘದ ಅಧ್ಯಕ್ಷರಾದ ರಾಘವೇಂದ್ರ ಜೋಶಿ ಮೇಗೂರು ಅವರು, 1821 ಸದಸ್ಯರನ್ನು ಹೊಂದಿದ್ದ ನಮ್ಮ ಸಂಘವು ಸುಮಾರು 11 ಕೋಟಿ ಠೇವಣಿ ಹೊಂದಿದ್ದು, 8 ಕೋಟಿ 65 ಲಕ್ಷ ವಿವಿಧ ಸಾಲಗಳನ್ನು ನೀಡಿದ್ದು, 18,86,312 ರೂಪಾಯಿ ಲಾಭ ಹೊಂದಿದ್ದು, ಈ ವರ್ಷವೂ ಸಹ ಸದಸ್ಯರಿಗೆ 15% ಲಾಭಾಂಶ ವಿತರಿಸಲಾಗುವುದೆಂದು ತಿಳಿಸಿದರು. ಉದ್ಘಾಟಕರಾದ ಕೊಪ್ಪಳ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷ ಚನ್ನಬಸಪ್ಪ ಕಡ್ಡಿಪುಡಿಯವರು, ಕಡಿಮೆ ಅವಧಿಯಲ್ಲಿ ಹೆಚ್ಚು ಸದಸ್ಯರನ್ನ ಹೊಂದಿ ಹೆಚ್ಚು ಲಾಭ ಗಳಿಸಿದ ಈ ಸಂಘವು ಜಿಲ್ಲೆಯಲ್ಲಿ ಮೊದಲಾಗಿದೆ ಎಂದು ಹರ್ಷವನ್ನ ವ್ಯಕ್ತಪಡಿಸಿದರು. ಹಿರಿಯ ಸಹಕಾರಿ ಪ್ರಾಣೇಶ್ ರಾವ್ ದೇಸಾಯಿ, ರಾಘವೇಂದ್ರ ಮಂಗಳೂರು, ಬದ್ರಿನಾರಾಯಣ ಜೋಶಿ, ವಾಸು ನವಲಿ ಮಾತನಾಡಿದರು. ಕರಸಂಸನಿ ರಾಜ್ಯ ನಿರ್ದೇಶಕ ಜಿ ಶ್ರೀಧರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆ ಸಲ್ಲಿಸಿ ಜಿಲ್ಲೆಗೆ ಮಾದರಿ ಸಂಘವಾಗಲಿ ಎಂದು ಶುಭ ಹಾರೈಸಿದರು. ಸಂಘದ ಕಿರು ಪರಿಚಯ ನಿರ್ದೇಶಕ ರಮೇಶ್ ಕುಲಕರ್ಣಿ ಮಾಡಿದರು. ಸಭೆಯಲ್ಲಿ ಸಂಘದ ಹಿತೈಷಿ ಬಸವಂತರಾವ್ ಕುಲಕರ್ಣಿ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಗಾಯತ್ರಿ ಕುಲಕರ್ಣಿ ವಟಗಲ್, ಗುರುರಾಜ್ ರೇವಣ್ಕರ್, ಉಪಾಧ್ಯಕ್ಷರು, ನಿರ್ದೇಶಕರು, ಸಿಬ್ಬಂದಿ, ಪಿಗ್ಮಿ ಸಂಗ್ರಾಹಕರು ಮತ್ತು ಸಂಘದ ಸದಸ್ಯರುಗಳು ಉಪಸ್ಥಿತರಿದ್ದು ತಮ್ಮ ಸಲಹೆ ನೀಡಿದರು.